ನಮಸ್ಕಾರಗಳು ಎಲ್ಲರಿಗೂ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಸರ್. ಇವತ್ತಿನ ಫಸ್ಟ್ ಚಾಪ್ಟರ್ ಮೆಂಟಲ್ ಎಬಿಲಿಟಿಯಲ್ಲಿ ಚಾಪ್ಟರ್ ವೈಸ್ ಕಲಿಯೋಣ. ಎಲ್ಲ ಚಾಪ್ಟರ್ಗಳನ್ನು ಬಿಡಿಸುವ ಪ್ರಯತ್ನವನ್ನು ಮಾಡ್ತೀನಿ. ಅದರಂತೆ ನಿಮ್ಮ ಪ್ರೋತ್ಸಾಹ ಕೊಡಿರಲಿ. ಇಲ್ಲಿ ಒಂದನೇ ಚಾಪ್ಟರ್ ಶ್ರೇಣಿ, ಇದಕ್ಕೆ ಶ್ರೇಣಿಗಳಂತ ಕರಿತೀವಿ. ಹಂಗಂದ್ರೆ ಶ್ರೇಣಿ ಅಂದ್ರೆ ಏನು? ಶ್ರೇಣಿ ಅಂದ್ರೆ ಏನು ಅಂತಂದ್ರೆ, ಶ್ರೇಣಿ ಅಂದ್ರೆ ಏನಪ್ಪ ಅಂದ್ರೆ ಸಾಲು ಎಂದರ್ಥ. ಶ್ರೇಣಿ ಎಂದರೆ ಸಾಲು ಎಂದರ್ಥವಾಗುತ್ತದೆ. ಅಂದ್ರೆ ಏನ್ರಿ ಸಾಲು ಅಂತಂದ್ರೆ, ಒಂದು ಸಾಲಿನಲ್ಲಿ ಅಂತಂದ್ರೆ ಈ ಒಂದು ಸಾಲು ತಿಳ್ಕೊರಿ, ಇದೊಂದು ಸಾಲು ಅಥವಾ ಇದು ಕಂಬ ಸಾಲು, ಇನ್ನು ಅಡ್ಡ ಸಾಲು ಅಂತಾನು ಕೊಡಬಹುದು. ಒಂದ್ ಲೈನ್ ಕೊಟ್ಟಿರ್ತಾನೆ. ಸೊ ಶ್ರೇಣಿ ಅಂತಂದ್ರ ಸಾಲು ಎಂದರ್ಥ. ಅದು ಯಾವ ರೀತಿ ಕ್ವಶನ್ಸ್ ಇರ್ತಾವ ಅಂದ್ರೆ, ಶ್ರೇಣಿಯಲ್ಲಿ ಒಬ್ಬ ವ್ಯಕ್ತಿ ಮೇಲಿನಿಂದ ಸಮಥಿಂಗ್ ಐದನೆಯವನು, ಕೊನೆಯಿಂದ ಆರನೆಯವನು, ಹಾಗಾದ್ರೆ ಈ ಸಾಲಿನಲ್ಲಿರುವ ಜನಸಂಖ್ಯೆ ಎಷ್ಟಂತ ಕೇಳ್ತಾರೆ. ಸೊ ಶ್ರೇಣಿ ಅಂದ್ರೆ ಏನಪ್ಪಾ ಅಂದ್ರೆ ಇಲ್ಲಿ ಸಾಲು ಅಂತ ತಿಳ್ಕೊಂಬಿಡಿ. ಶ್ರೇಣಿ ಅಂದ್ರೆ ಏನ್ರಿ ಸರ? ಸಾಲು. ಸೊ ಅದನ್ನ ಆಧರಿಸಿ ಕೆಲವು ಕ್ವಶನ್ಸ್ಗಳನ್ನು ನಾವಿಲ್ಲಿ ನೋಡೋಣ, ಓಕೆನಾ? ಎಸ್, ಹಾಗಾದ್ರೆ ಶ್ರೇಣಿಯ ಬಗ್ಗೆ ಕೆಲವೊಂದು ಕ್ವಶನ್ಸ್ಗಳು ಏನ್ ಹೇಳ್ತವೆ ಅಂತ ನೋಡೋಣ. ಒಂದನೇ ಕ್ವಶನ್ ನೋಡಿ, ಒಂದು ಸಾಲಿನಲ್ಲಿ ಒಬ್ಬ ವ್ಯಕ್ತಿ ಮೇಲಿಂದ ಏಳನೆಯವನು, ಕೊನೆಯಿಂದ ಐದನೆಯವನು, ಹಾಗಾದ್ರೆ ಈ ಸಾಲಿನಲ್ಲಿರುವ ಒಟ್ಟು ಜನಸಂಖ್ಯೆ ಎಷ್ಟು ಅಂತ ಹೇಳ್ತಾರೆ. ನೋಡಿ ಗಮನಿಸ್ರಿ, ಇದು ಒಂದು ಸಾಲು. ಎಸ್, ಈ ಸಾಲಿನಲ್ಲಿ ಮೇಲಿಂದ ಅಂದ್ರೆ ಇಲ್ಲಿಂದ, ಇದು ಮೇಲಿಂದ, ಇದು ಮೇಲೆ, ಇದು ಕೆಳಗೆ. ಈ ಸಾಲಿನಲ್ಲಿ ಒಬ್ಬ ವ್ಯಕ್ತಿ ಮೇಲಿಂದ ಏಳನೆಯವನು. ಎಸ್, 1 2 3 4 5 6 7, ಈ ವ್ಯಕ್ತಿ. ಇದೇ ವ್ಯಕ್ತಿಯನ್ನ ನಾವು ಕೊನೆಯಿಂದ ಕೆಳಗಿನಿಂದ ನೋಡಿದ್ರೆ, ಇಲ್ಲಿ ನೋಡಿದ್ರೆ ಐದನೆಯವನು ಇದೇ ವ್ಯಕ್ತಿ. ಯಾರು? ಈ ವ್ಯಕ್ತಿ. ಹೌದಾ? ನೋಡೋಣ, 1 2 3 4, ಇದೇ ವ್ಯಕ್ತಿ ಆಗಬೇಕು. 5. ಮತ್ತೆ ಇಲ್ಲಿ ನಡುಗೆರೆ ಹೊಡಕ್ಲಿಲ್ಲ, ಯಾಕೆ? ಐದನೇದವ, ಒಂದನೇದವ, ಎರಡನೇದವ, ಮೂರನೇದವ, ನಾಲ್ಕನೇದವ, ಐದನೇದವ. ಹಾಗಾದ್ರೆ ಈ ಸಾಲಿನಲ್ಲಿರುವ ಒಟ್ಟು ಜನಸಂಖ್ಯೆ ಎಷ್ಟು ಆಗ್ತದೆ ನೋಡ್ರಿ. 1 2 3 4 5 6 7 8 9 10 11. ಎಸ್, ಆನ್ಸರ್ ಆಗ್ಬಿಡ್ತೀರಿ ನಮ್ಗೆ 11 ಆಯ್ತು. ನೋಡ್ರಿ ಎಣಸಿ ನಮ್ಗೆ. ಸೊ 1 2 3 4 5 6 7 8 9 10 11. ಸೊ 11 ಆಯ್ತು. ಸೊ ಈ ರೀತಿಯಾಗಿ ನಾವು ಲೆಕ್ಕ ನೋಡೋದು ಸರ. ಈ ರೀತಿ ನಾವು ಗೆರೆ ಹೊಡೆಯೋದ್ರಿಂದ ಏನಾಗ್ತದ್ರಿ ಅಂತಂದ್ರೆ, ದೊಡ್ಡ ದೊಡ್ಡ ನಂಬರ್ ಕೊಟ್ಟರೆ ಗೆರೆ ಹೊಡೋದು ಕನ್ಫ್ಯೂಸ್ ಆಗ್ತದೆ. ಹಾಗಾಗಿ ಏನ್ ಮಾಡಬೇಕು ಅಂತಂದ್ರೆ, ಏನ್ ಮಾಡಬೇಕಪ್ಪ ಅಂತಂದ್ರೆ ಗಮನಿಸ್ರಿ, ಏನು ಮಾಡ್ಬೇಕಪ್ಪ ಅಂದರೆ ಗಮನಿಸ್ರಿ. ಸೊ ಏನೂ ಇಲ್ರಿ, ಏನು ಮಾಡ್ಬೇಕಪ್ಪ ಅಂದರೆ ನೋಡಿ, ಒಂದು ಸಾಲಿನಲ್ಲಿ ಒಬ್ಬ ವ್ಯಕ್ತಿ ಮೇಲಿಂದ ಏಳನೆಯವನು ಹಾಗೂ ಕೊನೆಯಿಂದ ಐದನೆಯವನು, ಹಾಗಾದ್ರೆ ಈ ಸಾಲಿನಲ್ಲಿ ಒಟ್ಟು ಜನಸಂಖ್ಯೆ ಎಷ್ಟು? ಎಸ್, ಏನೂ ಇಲ್ಲ, ಇದಕ್ಕೊಂದು ಸೂತ್ರ ಹಚ್ಬಿಡಿ. A plus B minus 1, A plus B minus 1 ಅಂದರೆ ಎರಡು ನಂಬರನ್ನು ಕೂಡಿಸ್ಬಿಡಿ. 7 ಪ್ಲಸ್ 5 ಕೂಡಿಸೋ ಎಷ್ಟಾಗ್ತದೆ ರೀ? 12 ಆಗ್ತದ. ಅದರ ಒಂದು ಕಳೀರಿ, ಎಷ್ಟಾಗ್ತದ ಆನ್ಸರ್? 11. ಹಾಗಾದ್ರೆ ಈ ಸಾಲಿನಲ್ಲಿರುವ ಒಟ್ಟು ಜನಸಂಖ್ಯೆ ಎಷ್ಟಪ್ಪ ಅಂತಂದ್ರೆ 11 ಆಗ್ತದೆ ರೀ. ಹೌದಾ? ಎಸ್. ಹಾಗಾದ್ರೆ ಅದೇ ರೀತಿ ಇನ್ನೊಂದು ಕ್ವಶನ್ ಕೊಡೋಣ, ನಿಮ್ಗೆ ಗಮನಿಸ್ರಿ. ಆ ಲೆಕ್ಕವನ್ನು ನೀವೇ ಮಾಡಿ. ಸರ್, ನಾ ಇಲ್ಲಿ ನಿಮಗೆ ಆಪ್ಷನ್ಸ್ಗಳನ್ನ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಮೊದಲು ಆನ್ಸರ್ ಮಾಡಲಿ, ಆಪ್ಷನ್ಸ್ ಇರೋದ್ರಿಂದ ಒಂಥರ ಫಿಕ್ಸ್ ತಾವು ಬಂದಿದ್ದೇ ಆನ್ಸರ್ ಕರೆಕ್ಟ್ ಅಂತ ಬಿಡ್ತಾರೆ ಅವರು. ಸೊ ಮೊದಲು ಕ್ವಶನ್ಸ್ ಮಾಡಲಿ, ಆಮೇಲೆ ಆನ್ಸರ್ ಹೇಳ್ತೀನಿ. ಆಮೇಲೆ ಆನ್ಸರ್ ಅಂತೂ ಇದ್ದೇ ಇರ್ತದೆ. ಎಕ್ಸಾಮಲ್ಲಿ ನೀವು ಪರ್ಫೆಕ್ಟಾಗಿ 4 ಕೀ ಆನ್ಸರ್ ಕೊಟ್ಟಿರ್ತಾರೆ, ಅದ್ರ ಬಗ್ಗೆ ಯೋಚನೆ ಬೇಡ. ಬಟ್ ಇಲ್ಲಿ ಆಪ್ಷನ್ಸ್ ಇಲ್ಲ, ಸೊ ಹಾಗಾಗಿ ಈ ಲೆಕ್ಕವನ್ನು ಮಾಡಿ. ಇದಕ್ಕೆ ಏನಾಗ್ತದೆ ಆನ್ಸರ್ ಅಂತಕ್ಕಂಥದ್ದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ಎಸ್, ಒಂದು ಸಾಲಿನಲ್ಲಿ ಒಬ್ಬ ವ್ಯಕ್ತಿ ಮೇಲಿಂದ 22ನೆಯವನು ಹಾಗೂ ಕೊನೆಯಿಂದ 18ನೆಯವನು, ಹಾಗಾದ್ರೆ ಈ ಸಾಲಿನಲ್ಲಿರುವ ಒಟ್ಟು ಜನಸಂಖ್ಯೆ ಎಷ್ಟು? ಮೇಲಿಂದ ಇದೊಂದು ಸಾಲು ಅಂತ ತಿಳ್ಕೊರಿ, ಸಾಲು ಮೇಲಿಂದ 18ನೆಯವನು, ಕೊನೆಯಿಂದ ಮೇಲಿಂದ 22ನೆಯವನು, ಕೊನೆಯಿಂದ 18ನೆಯವನು, ಈ ಸಾಲಿನಲ್ಲಿರುವ ಒಟ್ಟು ಜನಸಂಖ್ಯೆ ಎಷ್ಟು? ಏನಿಲ್ಲ, ಡೈರೆಕ್ಟಾಗಿ ಎರಡು ಕೂಡ್ಸ್ಕೊಂಡ್ಬಿಡ್ರಿ. ಏನು ಮಾಡ್ರಿ, A plus B minus 1. So ಹಾಗಾದರೆ ಸೊ 22 ಪ್ಲಸ್ 18 ಕೂಡ್ಸ್ಕೊಂಡ್ಟಾಗ್ತದೆ ರೀ 40, ಒಂದು ಕಳೀರಿ. ಸೊ ಆನ್ಸರ್ ಬರ್ತದೆ ರೀ 39. ಒಂದು ಯಾಕೆ ಕಳಿಬೇಕಂದ್ರೆ ಮೇಲಿಂದ 22ನೆಯವನು ಕೊನೆಯಿಂದ 18ನೇಯವನು ಅಂತ ಎರಡು ಬಾರಿ ಹೇಳ್ತೇವೆ, ಬಟ್ ಎಣಿಸುವ ಸಂದರ್ಭದಲ್ಲಿ ಆ ವ್ಯಕ್ತಿ ಒಂದೇ ಬಾರಿ ಆಗ್ತಾನ. ಹಾಗಾಗಿ ಇದು ಫೈನಲ್ ಆನ್ಸರ್ 39. ಅರ್ಥ ಆಗ್ತದೆ ರೀ? ಎಸ್. ಹಾಗಾದ್ರೆ ಇದರಂತೆ ಇನ್ನೊಂದು ಕ್ವಶನ್ ಮುಂದೆ ನೋಡೋಣ. ಎಸ್, ಒಂದು ಸ್ವಲ್ಪ ಗಮನಿಸ್ರಿ, ಇನ್ನೊಂದು ಕ್ವಶನ್ ನೋಡೋಣ. ನೋಡಿ, 25 ಜನರು ಒಂದು ಸಾಲಿನಲ್ಲಿ ಒಬ್ಬ ವ್ಯಕ್ತಿ ಮೇಲಿಂದ 9ನೆಯವನು, ಹಾಗಾದರೆ ಕೊನೆಯಿಂದ ಆತನ ಸ್ಥಾನವೇನು? 25 ಜನರು ಒಂದು ಸಾಲಿನಲ್ಲಿ ಒಬ್ಬ ವ್ಯಕ್ತಿ ಮೇಲಿಂದ 9ನೆಯವನು, ಹಾಗಾದರೆ ಕೊನೆಯಿಂದ ಆತನ ಸ್ಥಾನವೇನು? ಲೈನ್ ತಿಳ್ಕೊರಿ. ಇದೊಂದು ಗೆರೆ. 25 ಜನ ಅದಾರೆ. ಎಷ್ಟು ಜನ ಅದಾರೆ? 25 ಜನ ಅದಾರೆ. ಎಸ್, 1 2 3 4 5 6 7 8 9 10 11 12 13 14 15 16 17 18 19 20 21, 22, 23, 24, 25 ಜನ ಅದಾರ. ಈ 25 ಜನರಲ್ಲಿ ಒಬ್ಬ ವ್ಯಕ್ತಿ ಮೇಲಿಂದ ಒಂಬತ್ತನೇ ನೋಡೋಣ. 1, 2, 3, 4, 5, 6, 7, 8, 9 ಇಲ್ಲಿ ಬರ್ತಾನೆ ನಾವು. ಇದೇ ವ್ಯಕ್ತಿ, ಈ ಟೋಟಲ್ ಜನಸಂಖ್ಯೆ ಎಷ್ಟದ್ರಿ? 25 ಜನ ಅದ. ಇದೇ ವ್ಯಕ್ತಿ ಮೇಲಿಂದ ಒಂಬತ್ತನೇ ಅಂತ ಹೇಳ್ಯಾರ ಅವರು ನೋಡಿ. ಸೊ ಇದೇ ವ್ಯಕ್ತಿ ಕೊನೆಯಿಂದ ಎಷ್ಟನೇಯವನು ಅಂತ ಹೇಳ್ದ, ಅರ್ಥ ಆಗ್ತದ್ರಿ? ಮೇಲಿಂದ ಒಂಬತ್ತನೇ ಅಂತ ಹೇಳಿದಾರೆ, ಕೊನೆಯಿಂದ ಎಷ್ಟನೇ ಅಂತ ಹೇಳಿದ್ರಿ? ನಾವು ಚೆಕ್ ಮಾಡೋಣ. ಎಸ್, ಕೊನೆ ನೋಡೋಣ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17. ಸರ, ಮೇಲಿಂದ 25 ಜನರ ಮೇಲಿನ ಒಂಬತ್ತನೇ ಅಂದ್ರೆ ಕೆಳಗಿನಿಂದ 16 ಆಗ್ಬೇಕಲ್ರಿ, ಯಾಕಂದ್ರೆ 16 ಪ್ಲಸ್ 9 25 ಆಗ್ತಲ್ರಿ. ಎಸ್, ಹಂಗಲ್ರಿ, ಒಂದ್ ಸಂಖ್ಯೆ ಜಾಸ್ತಿ 17 ಆಗ್ತದೆ. ಹೆಂಗಂತಂದ್ರೆ 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17. ಎಸ್, 17 ಆಗ್ತದೆ. ಸೊ ಈ ಗೆರೆ ಹೊಡ್ಕೊಂಡು ಗೋಜೇ ಬೇಡ. ಸೊ ಯಾಕಂದ್ರೆ ಇದಕ್ಕೆ ಏನ್ ಮಾಡ್ರಿ ಅಂತಂದ್ರೆ A minus B plus 1 ಅಂತ ಮಾಡಿ. ಇಲ್ಲಿ ನೋಡ್ರಿ, ಸೊ 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17 ಆಗ್ತದೆ. ಸೊ ಗೆರೆ ಹೊಡ್ಕೊತ್ಕೊಂಡ್ರಿಂದ ಟೈಮ್ ವೇಸ್ಟು ಮತ್ತು ಜಾಸ್ತಿ ನಂಬರ್ ಕೊಟ್ಟಾಗ ಕನ್ಫ್ಯೂಸ್ ಆಗ್ತದೆ. ಸೊ ಎಷ್ಟು ಜನ ಅದರಿ? A minus B plus 1 ಅಂತ ಮಾಡಿ 25 ಜನ ಅದಾರ. ಅದ್ರಾಗ ಮೈನಸ್ 9 ಕಳೀರಿ, 16 ಬರ್ತದೆ, ಪ್ಲಸ್ 1 ಮಾಡಿ 17 ನಿಮ್ಮ answer. A minus B plus 1 ನಿಮ್ಮ ಆನ್ಸರ್ ಆಗ್ತದೆ 17. ಸೊ 25 9 ಕಳೀರಿ 16 ಬರ್ತದೆ, ಪ್ಲಸ್ 1 ಮಾಡಿ 17 ಆಗ್ತದೆ. ಎಸ್, ಓಕೆನಾ? ಈಸಿ ಇದೆ ಅಲ್ಲ? ಎಸ್, ಓಕೆ. ಇನ್ನೊಂದು ಮಾಡ್ತೀರಾ ನೋಡಿ, ಗಮನಿಸ್ರಿ. ಇದನ್ನ ಏನಾಗ್ತದೆ ಆನ್ಸರ್ ಅಂತಕ್ಕಂಥ ನಿಮ್ಮ ಕಮೆಂಟ್ ಸೆಕ್ಷನ್ ಕಮೆಂಟ್ ಹಾಕಿ. ನಿಮ್ಮ ಕಮೆಂಟ್ಗಳೇ ನಮಗೆ ಹಾರೈಕೆಗಳು, ನಿಮ್ಮ ಕಮೆಂಟ್ಗಳೇ ನಮಗೆ ಪ್ರೋತ್ಸಾಹಗಳು. ದಯಮಾಡಿ ಕಮೆಂಟ್ ಮಾಡಿ. ಏನೇ ಕ್ವಶನ್ಸ್ ಇದ್ದರೂ ನನ್ನ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ, ನಾನು ನಿಮಗೆ ತಿಳಿಸುವ ಪ್ರಯತ್ನವನ್ನು ನಾನು ಮಾಡ್ತೇನೆ. ಎಸ್, ಏನಂತಿದೆ ಕ್ವಶನ್ಸು ಓದಿ. 85 ಜನರು ಒಂದು ಸಾಲಿನಲ್ಲಿ ಒಬ್ಬ ವ್ಯಕ್ತಿ ಮೇಲಿಂದ 32ನೆಯವನು, ಹಾಗಾದರೆ ಕೊನೆಯಿಂದ ಆತನ ಸ್ಥಾನವೇನು? ಇಲ್ಲಿ 85 ಗೆರೆ ಹೊಡ್ಕೊಂಡ್ರೆ ಬೇಡ್ರಿ, ಏಪೋ 85 ಗೆರೆ ಹೊಡೆದು ಮುಗ್ದೇ ಆಯ್ತು, ಕೆಲಸ ಆಗಲ್ಲ ಇಲ್ಲಿ. ಎಸ್, ಏನಾಗ್ತದೆ ನೋಡಿ, 85 ಜನರು ಒಂದು ಸಾಲಿನಲ್ಲಿ ಒಬ್ಬ ವ್ಯಕ್ತಿ ಮೇಲಿಂದ 32ನೆಯವನು, ಹಾಗಾದರೆ ಕೊನೆಯಿಂದ ಆತನ ಸ್ಥಾನವೇನು? ಎಸ್, ಸೂತ್ರ A minus B plus 1 ಹೌದಾ? A minus B plus 1. A ಅಂದ್ರೆ ಎಷ್ಟು ತೋರಿ? 85 ಅಂತಿದೆ, 85 ತೋರಿ, ಮೈನಸ್ 32 ಪ್ಲಸ್ 1. 85ರಲ್ಲಿ 32ನ್ನು ಕಳೆದ್ರೆ, 85ರಲ್ಲಿ 30 ಕಳೀಲಿಕ್ಕೆ ಬರಲಿ ಅಂದ್ರೆ ಈ ರೀತಿ ಕಳೀರಿ. 85ರಲ್ಲಿ 32 ಕಳೀರಿ, ಐದರ ಮೂರು, ಐದರ ಎರಡು ಕಳೆದ್ರೆ ಮೂರು ರೀ, ಎಂಟ ಮೂರು ಐದು, 53 ಆಗ್ತದ. 53 ಪ್ಲಸ್ 1 ಆನ್ಸರ್ ಆಗ್ತದೆ ರೀ, 54 ಆಗ್ತದೆ ರೀ. 85 ಜನರು ಒಂದು ಸ್ಥಾನದಲ್ಲಿ ಒಬ್ಬ ವ್ಯಕ್ತಿ ಮೇಲಿಂದ 32ನೇವ ಆದ್ರೆ ಕೊನೆಯಿಂದ 54ನೇವನು. ಎಸ್, ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಕ್ವಶನ್ ನೋಡ್ರಿ, ಇದು ಕರ್ನಾಟಕ ಪೊಲೀಸ್ ಸಿಂಗಂ, ಪೊಲೀಸ್ ಅಂದ್ರೆ ಸಿಂಗಂ, ಆ ಒಂದು ಎಕ್ಸಾಮ್ ಅಲ್ಲಿ ಕೇಳಂತ ಕ್ವಶನ್. ಪೊಲೀಸರಂದ್ರೆ ಅಪಾರವಾದ ನಂಬಿಕೆ, ಅಪಾರವಾದ ಭಕ್ತಿ ಅನ್ನಕ್ಕಿಂತ ಭಯ, ಭಯ ಅನ್ನಕ್ಕಿಂತ ಭಕ್ತಿ, ಅವರ ಮೇಲೆ ವಿಶ್ವಾಸ. ಈ ಪೊಲೀಸ್ ಅನ್ನೋದು ಏನು ಅಂತಂದ್ರೆ ನಮ್ಮ ಸಮಾಜದಲ್ಲಿ ನಾವು ನೆಮ್ಮದಿಯಿಂದ ಇದ್ದೇವೆ ಅಂತಂದ್ರೆ ಕಾರಣ ಈ ನಮ್ಮ ಪೊಲೀಸರು. ಸೊ ಆ ಒಂದು ಪೊಲೀಸ್ ಎಕ್ಸಾಮ್ ಕೇಳಂತ ಒಂದು ಕ್ವಶನ್ಸ್ ಇಲ್ಲಿದೆ. ಬಸವರಾಜ್ ಎಂಬುವರು ಒಂದು ಸಾಲಿನಲ್ಲಿ ಎರಡೂ ಬದಿಯಿಂದ ಅಂತ ಮೇಲಿಂದ ಮತ್ತು ಕೆಳಗಿನಿಂದ, ಎಸ್ ಓಕೆ, 19ನೇ ಸ್ಥಾನವನ್ನು ಹೊಂದಿರುತ್ತಾರೆ. ಹಾಗಾದ್ರೆ ಈ ಸಾಲಿನಲ್ಲಿರುವ ಒಟ್ಟು ಜನಸಂಖ್ಯೆ ಎಷ್ಟು? ನೋಡಿ, ಬಸವರಾಜ್ ಎಂಬುವರು ಒಂದು ಸಾಲಿನಲ್ಲಿ, ಒಂದು ಸಾಲು ಅಂತ ತಿಳ್ಕೊಳ್ಳಿ, ಮೇಲಿನಿಂದ ಮತ್ತು ಕೊನೆಯಿಂದ ಎರಡೂ ಬದಿಯಿಂದ 19ನೇ ಸ್ಥಾನ ಹೊಂದಿರುತ್ತಾರೆ. ಹಾಗಾದ್ರೆ ಈ ಸಾಲಿನಲ್ಲಿ ಒಟ್ಟು ಜನಸಂಖ್ಯೆ ಎಷ್ಟು? ಇಲ್ಲಿ ಒಟ್ಟು ಮೇಲಿಂದ ಅಥವಾ ಕೆಳಗಿಂದ ಕೇಳಿಲ್ಲ, ಒಟ್ಟು ಜನಸಂಖ್ಯೆ ಕೇಳ್ಯಾರ. ಒಟ್ಟು ಜನಸಂಖ್ಯೆ ನಾನು ಪ್ರೀವಿಯಸ್ ಫಸ್ಟ್ ಪ್ರಾಬ್ಲಮ್ ಹೇಳಿದ್ದೆ, A plus B minus 1. So ಎರಡು ಬದಿಯಿಂದ 19 19 ಅಂದ್ರೆ 19 ಪ್ಲಸ್ 19 ಕೂಡಿಸು ಎಷ್ಟಾಗ್ತದೆ ರೀ? 38 ಆಗ್ತದೆ. 38 1 ಕಳೀರಿ, 37 ಬರ್ತದೆ ರೀ. ಸೊ ಒಂದ್ ಯಾಕೆ ಕಳಿಬೇಕಂತ ಫಸ್ಟ್ ಕ್ಲಾಸಲ್ಲಿ ಹೇಳಿ ನಿಮ್ಗೆ. ಸೊ ಆನ್ಸರ್ ಈ ಸಾಲಿನ ಒಟ್ಟು ಜನಸಂಖ್ಯೆ ಎಷ್ಟು ರೀ? 37. ನೆಕ್ಸ್ಟ್ ಕ್ವಶನ್ ನೋಡೋಣ. ಒಂದು ಸಾಲಿನಲ್ಲಿ ಇದು 2017 KS ಕೇಳಿ ಕ್ವಶನ್ ಇಲ್ಲಿ ಕೇಳಿ, KS question ಏನಂತಿದೆ? ಒಂದು ಸಾಲಿನಲ್ಲಿ ಅ ಎಂಬುವರು ವ್ಯಕ್ತಿ, ಅ ಅಂತಕ್ಕಂಥ ವ್ಯಕ್ತಿ ಎಡಭಾಗದಿಂದ 8ನೆಯವರು, ಬಲದಿಂದ ಆ ಎಂಬುವರು 10ನೆಯವರು. ಒಂದು ವೇಳೆ ಇವರಿಬ್ಬರು ತಮ್ಮ ಸ್ಥಾನವನ್ನು ಅದಲು ಬದಲು ಮಾಡಿಕೊಂಡರೆ ಅ ಎಂಬುವರು ಎಡದಿಂದ 23ನೆಯವರಾಗುತ್ತಾರೆ. ಹಾಗಾದರೆ ಈ ಸಾಲಿನಲ್ಲಿರುವ ಜನಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ನೋಡೋಣ, ಇಲ್ಲಿ ನೋಡಿ, ಸ್ವಲ್ಪ ಗಮನಿಸ್ರಿ. ಎಸ್, ಇದು ಒಂದು ಸಾಲು, ಈ ಕಡೆ ಎಡಭಾಗ, ಬಲಭಾಗ. ಹೌದಾ? ಈ ಕಡೆ ಎಡಭಾಗ, ಈ ಕಡೆ ಏನಾಗ್ತದೆ ರೀ? ಬಲಭಾಗ. ಸೊ ಯಾಕಪ್ಪ ಅಂತಂದ್ರೆ ಗಮನಿಸ್ರಿ, ಇದು ಎಡಭಾಗ, ಹೌದು, ಇದು ಎಡ. ಒಂದು ಸಾಲಿನಲ್ಲಿ ಅ ಎಂಬುವರು ಎಡಭಾಗದಿಂದ ಎಂಟನೆಯವರು, ಅ ಎಡಭಾಗದ ಎಂಟನೆಯವರು. 1 2 3 4 5 6 7 8. ಇಲ್ಲಿ ಯಾರದಾರಿ? ಅ ಅಂತಕ್ಕಂಥವ್ರು ಅದಾರ. ಇದೇ ಸಾಲಿನಲ್ಲಿ ಬಲಭಾಗದಿಂದ ಈ ಸೈಡ್ ಅಂದ್ರೆ ಈ ಸೈಡ್, ಈ ಸೈಡ್ ಬಲಭಾಗದಿಂದ ಆ ಎಂಬುವರು ಹತ್ತನೆಯವರು, ಹತ್ತನೆಯವರು. ಎಸ್, 1 2 3 4 5 6 7 8 9 10, ಹತ್ತನೇ ಎಂಬುವರು ಆ. ಸೊ ಇಲ್ಲಿ ಎಂಟನೆಯವರು ಅದಾರಿ. ಇವ್ರು ಈ ಕಡೆಯಿಂದ ಎಷ್ಟನೇವರು ಅದಾರ? ಹತ್ತನೆಯವರು ಅದಾರ. ಒಂದ್ ಸ್ವಲ್ಪ ಗಮನಿಸ್ರಿ, ಇಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ. ಒಂದು ವೇಳೆ ಇಲ್ಲಿ ನೋಡಿ, ಒಂದು ವೇಳೆ ಇವರಿಬ್ಬರು ತಮ್ಮ ಸ್ಥಾನಗಳನ್ನು ಅದಲು ಬದಲು ಮಾಡಿಕೊಂಡರೆ, ಇವರಿಬ್ಬರು ತಮ್ಮ ಸ್ಥಾನಗಳನ್ನು ಅದಲು ಬದಲು ಮಾಡಿಕೊಂಡರೆ ಅ ಎಂಬುವರು ಎಡಭಾಗದಿಂದ 23ನೆಯವರಾಗುತ್ತಾರೆ. ಎಸ್, ಅದಲು ಬದಲು ಅಂದ್ರೆ ಇವರ ಪ್ಲೇಸಿಗೆ ಇವ್ರು ಹೋಗ್ಬೇಕು, ಅ ಆ ಪ್ಲೇಸಿಗೆ ಹೋಗ್ತಾನ, ಆ ಅಂತಕ್ಕಂಥ ವ್ಯಕ್ತಿ ಈ ಪ್ಲೇಸಿಗೆ ಬರ್ತಾನೆ. ಅದಲು ಬದಲು ಇಂಟರ್ಚೇಂಜ್, ಅವ್ರ ಪ್ಲೇಸಿಗೆ ನಾವು ಹೋಗೋದು, ನಮ್ಮ ಪ್ಲೇಸಿಗೆ. ಸೊ ಆ ಅಂತಕ್ಕಂಥ ವ್ಯಕ್ತಿ ಇಲ್ಲಿ ಬರೋದ್ರಿಂದ ಎಷ್ಟು ಆತ್ಮ ಕೊಟ್ಟಿಲ್ಲ, ಬಟ್ ಈ ವ್ಯಕ್ತಿ ಎಂಟನೇ ಸ್ಥಾನಕ್ಕಿರೋ ಈ ವ್ಯಕ್ತಿ ಇಲ್ಲಿಗೆ ಹೋಗೋದ್ರಿಂದ ಇಲ್ಲಿಗೆ ಈ ಸ್ಥಾನಕ್ಕೆ, ಇಲ್ಲಿ ಇಲ್ಲಿ ನೋಡಿ ಕರೆಕ್ಟ್ ಈ ಸ್ಥಾನಕ್ಕೆ, ಈ ಜಾಗಕ್ಕೆ ಆಯ್ತಲ್ಲ, ಆ ಜಾಗಕ್ಕೆ ಹೋಗೋದ್ರಿಂದ ಎಷ್ಟನೇ ಆಗ್ತಾನ ಅಂತ ಕ್ವಶನ್ ಕೊಟ್ಟಿದ್ದಾರೆ. 23ನೇ ಆಗುತ್ತಾನೆ. ಎಸ್, ಓಕೆನಾ? 28ನೇದ ಅದನಿಗೆ 23 ನೋಡಿ, 9 10 11 12 13 14 15 16 17 18 19 20 21 22, ಇವ ರೀ 23 ಅಂತ ಹೇಳಿದ್ರು, 23. ಹಾಗಾದ್ರೆ ಇವ ಇಲ್ಲಿಗೆ ಹೋದ್ರಿಂದ, ಇಲ್ಲಿ ಎಂಟನೇದವ ಇದ್ದಲ್ಲ, ಇವ ಎಂಟನೇದವ ಇದ್ದವ ಇಲ್ಲಿಗೆ ಹೋದ್ರಿಂದ 23ನೇ ಆಗ್ತಾನೆ. ಹಾಗಾದ್ರೆ ಈ ಟೋಟಲ್ ಈ ಸಾಲಿನಲ್ಲಿರುವ ಒಟ್ಟು ಜನಸಂಖ್ಯೆ ಎಷ್ಟು? ಎಸ್ ನೋಡಿ ಸರಿ, 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32. ಹಾಗಾದ್ರೆ ಈ ಸಾಲಿನಲ್ಲಿರುವ ಒಟ್ಟು ಜನಸಂಖ್ಯೆ ಎಷ್ಟೈತ್ರಿ? 32.
ಸೊ ಈ ಸಾಲಿನಲ್ಲಿ ಒಟ್ಟು ಜನಸಂಖ್ಯೆ ಎಷ್ಟೈತ್ರಿ? 32. ಬಟ್ ಇಷ್ಟೆಲ್ಲ ಕ್ವಶನ್ಸ್ ಎಕ್ಸಾಮಲ್ಲಿ ನೀವು ಇಷ್ಟು ಲೆಂದಿ ಗೆರೆ ಹಿಡ್ಕೋತ ಕೂತ್ರ ಕೆಲಸ ಆಗಲ್ರಿ. ಸೊ ಟೈಮ್ ಶಾರ್ಟ್ ಇರೋದ್ರಿಂದ ಮತ್ತೊಂದು ಈಸಿ ವೇಯಲ್ಲಿ ಮಾಡಬೇಕು. ಈಸಿ ವೇ ಯಾವ ರೀತಿ ಮಾಡೋದು ಸ್ವಲ್ಪ ಗಮನಿಸ್ರಿ. ಸೊ ಯಾವ ರೀತಿ ಅಂತಂದ್ರೆ ಏನಿಲ್ಲ, ಇದಕ್ಕೂ ಕೂಡ ಒಟ್ಟು ಜನಸಂಖ್ಯೆ ಅಂತ ಕೇಳಿದ್ರಲ್ಲ ನೋಡಿ, A plus B minus 1. A ಎಂಬುವರು ಎಡಭಾಗದಿಂದ ಎಂಟನೆಯವರು ಅಂತ ಕೊಟ್ಟಿದ್ದಾರೆ, ಎಂಟನೆಯವರು. ಬಿ ಎಂಬುವರು ಬಲಭಾಗದಿಂದ 10ನೆಯವರು. ಒಂದು ವೇಳೆ ಇವರಿಬ್ಬರು ತಮ್ಮ ಸ್ಥಾನಗಳನ್ನು ಅದಲು ಬದಲು ಮಾಡಿಕೊಂಡರೆ ಅ ಎಂಬುವರು ಎಡಭಾಗದಿಂದ 23, ಎಂಟ್ರಿ ಚೇಂಜ್ ಆದ್ಮೇಲೆ ಎಷ್ಟನೇದವರು ಅದ ರೀ? 23. ಪ್ಲಸ್ ಬಿ ಎಂಟ್ರಿ ಚೇಂಜ್ ಆದರೂ ಆ ಎಂಟ್ರಿ ಚೇಂಜ್ ಆದ್ರೂ ಕೊಟ್ಟಿಲ್ರಿ, ಅಷ್ಟೇ ಹೇಳಿ. 23 8 ಎಷ್ಟನೇದವ್ರು? ಬಿ ಎಂಟ್ರಿ ಚೇಂಜ್ 10ನೇದವ್ರು ಅದಾರ, 10ನೇದವ್ರು ಅದಾರ. ಸೊ ಇಲ್ಲೊಂದು ಸ್ವಲ್ಪ ಗಮನಿಸ್ರಿ, ಏನಿದೆ ಅಂತಂದ್ರೆ ಸ್ವಲ್ಪ ಲಕ್ಷ್ಯ ಕೊಡ್ರಿ. ಸೊ ಒಂದು ಸಾಲಿನಲ್ಲಿ ಎ ಎಂಬುವರು ಎಡಭಾಗದಿಂದ ಎಂಟನೆಯವರು, ಆ ಎಂಬುವರು ಬಲಭಾಗದಿಂದ 10ನೆಯವರು. ಒಂದು ವೇಳೆ ಇವರಿಬ್ಬರು ತಮ್ಮ ಸ್ಥಾನಗಳನ್ನು ಅದಲು ಬದಲು ಮಾಡಿಕೊಂಡರೆ ಎ ಎಂಬುವರು ಎಡಭಾಗದಿಂದ 23ನೆಯವರಾಗುತ್ತಾರೆ. ಹಾಗಾದರೆ ಈ ಸಾಲಿನ ಜನಸಂಖ್ಯೆ ಎಷ್ಟು? ಎಸ್, ಅ ಎಂಬುವರು ಎಂಟ್ರಿ ಚೇಂಜ್ ಆಗೋಣ ಎಡಭಾಗದಿಂದ ಎಂಟನೆಯವರಿದ್ದವರು ಎಂಟ್ರಿ ಚೇಂಜ್ ಆಗ ಎಷ್ಟನೇದವ್ರು ಆಗ್ತಾರೆ? 23ನೆಯವರಾಗ್ತಾರೆ. ಪ್ಲಸ್ ಆ ಎಂಬುವರು ಬಲಭಾಗದಿಂದ 10ನೆಯವರು, ಎಂಟ್ರಿ ಚೇಂಜ್ ನಮ್ಮ ಎಷ್ಟನೇ ಕೊಟ್ಟಿಲ್ಲ, ಅದಷ್ಟೇ ಇಡಿ. 23 10 33 ಆಗ್ತದೆ, ಮೈನಸ್ 1 ಮಾಡಿ 32 ಆಗ್ತದೆ. ಇದೇ ನಿಮ್ಮ ಆನ್ಸರ್. ಏನಾಗ್ತದೆ ರೀ? ಇದೇ ನಿಮ್ಮ ಆನ್ಸರ್. 23 10 33, 33 1 ಕಳೀರಿ, 32 ಆಗ್ತದೆ. ಸೊ ಇದೇ ನಿಮ್ಮ ಫೈನಲ್ ಆನ್ಸರ್. ಎಸ್, ಇದೇ ರೀತಿ ನಾವು ನೋಡೋಣ. ಎಸ್, ಸೇಮ್ ಪ್ರೊಸೀಜರ್ ಇದೆ. ಇದಕ್ಕೆ ಆನ್ಸರ್ ನೀವೇ ಮಾಡಿ, ಇಲ್ಲ ಕಮೆಂಟ್ ಸೆಕ್ಷನ್ ಕಮೆಂಟ್. ಒಂದು ಸಾಲಿನಲ್ಲಿ ಎಡಭಾಗದಿಂದ ಅ ಎಂಬುವರು, ಅ ಆಗಬೇಕಿದು ಆಗಿದೆ, ಅ ಆಗಬೇಕು. ಅ ಎಂಬುವರು ಎಡಭಾಗದಿಂದ 10ನೆಯವರು. ಒಂದು ಸಾಲಿನಲ್ಲಿ ಅ ಎಂಬುವರು ಎಡಭಾಗದಿಂದ 10ನೆಯವರು. ಆ ಎಂಬುವರು, ಎಸ್ ಇದು ಆ ಕರೆಕ್ಟ್. ಆ ಎಂಬುವರು ಬಲಭಾಗದಿಂದ 11ನೆಯವರು. ಒಂದು ವೇಳೆ ಇವರಿಬ್ಬರು ತಮ್ಮ ಸ್ಥಾನಗಳನ್ನು ಅದಲು ಬದಲು ಮಾಡಿಕೊಂಡರೆ ಅ ಎಂಬುವರು ಎಡಭಾಗದಿಂದ 15ನೆಯವರಾಗುತ್ತಾರೆ. ಹಾಗಾದರೆ ಈ ಸಾಲಿನಲ್ಲಿರುವ ಜನಸಂಖ್ಯೆ ಎಷ್ಟು? ಅ ಎಂಬ ಎಡಭಾಗದಿಂದ 10ನೆಯವರದರಿ, ಚೇಂಜ್ ಆಗ ಎಷ್ಟನೇದವರಾಗ್ಯಾರ್ರಿ? 15. ಇಲ್ಲಿ ನೋಡ್ರಿ, ಅ ಎಂಬ ಎಡಭಾಗದಿಂದ 10ನೆಯವರು, ಹೌದಾ? ಇವರು ಚೇಂಜ್ ಆಗೋಣ ಅ ಎಂಬ ಎಷ್ಟನೇದವರು ಅದಾರ್ರಿ? 15ನೆಯವರು. ಬಿ ಆ ಎಂಬುವರು ಕೊಟ್ಟಿಲ್ಲ, ಅಷ್ಟೇ ಇಡಿ. ಎಷ್ಟಿದೆ? 11. 25 11 ಕೂಡಿಸ್ಕೊಂಡ್ರೆ, 15 ಪ್ಲಸ್ 11 ಕೂಡಿಸ್ಕೊಂಡ್ರೆ 26 ಆಗ್ತದ, ಮೈನಸ್ 1 25. ಹಾಗಾದ್ರೆ ಈ ಸಾಲಿನಲ್ಲಿ ಒಟ್ಟು ಜನಸಂಖ್ಯೆ ಎಷ್ಟು ರೀ? 25. ಸೂತ್ರ ಏನಪ್ಪಾ ಅಂದ್ರೆ ಎ ಪ್ಲಸ್ ಬಿ ಮೈನಸ್ 1. ಈ 15 ಎಲ್ಲಿ ಬರ್ತದೆ? ಎಂಟ್ರಿ ಚೇಂಜ್ ಆಗೋಣ 10ನೇದವರಿದ್ದ 15 ಆಗಿರ್ತಾರೆ. ಬಿ ಎಂಟ್ರಿ ಚೇಂಜ್ ಅವ್ರು ಕೊಟ್ಟಿಲ್ಲ, ಅವ್ರ ಎಡ ಬಲಭಾಗದ 11ನೇದವ್ರು 15 ಪ್ಲಸ್ 11 26, 1 ಕಳೀರಿ 25 ಬರ್ತದೆ. ಎಸ್, ಈ ರೀತಿಯ ಕ್ವಶನ್ಸ್. ಇನ್ನು ನೆಕ್ಸ್ಟ್ ಅದೇ ರೀತಿ ಇದು ಹೋಮ್ವರ್ಕ್ ಮಾಡ್ರಿ ನೀವು. ಏನಂತಿದೆ ನಾವು ಓದ್ತೀನಿ, ನೀವು ಹೋಮ್ವರ್ಕ್ ಮಾಡ್ರಿ ಅಷ್ಟೇ. ಒಂದು ಸಾಲಿನಲ್ಲಿ ಅ ಎಂಬುವರು ಎಡಭಾಗದಿಂದ 20ನೆಯವರು, ಆ ಬಲಭಾಗದಿಂದ 12ನೆಯವರು. ಒಂದು ವೇಳೆ ಇವರಿಬ್ಬರು ತಮ್ಮ ಸ್ಥಾನಗಳನ್ನು ಅದಲು ಬದಲು ಮಾಡಿಕೊಂಡರೆ ಅ ಎಂಬುವರು ಎಡಭಾಗದಿಂದ 25ನೆಯವರಾಗುತ್ತಾರೆ. ಹಾಗಾದರೆ ಈ ಸಾಲಿನಲ್ಲಿರುವ ಜನಸಂಖ್ಯೆ ಎಷ್ಟು? ಸೊ ಎಂಟ್ರಿ ಚೇಂಜ್ ಆಗಿದ್ದು ಎಷ್ಟನೇ ನೋಡ್ರಿ, ಅ ಎಂಬುವರು 12 ಇದ್ದದ್ದು ಎಷ್ಟು ಆಗ್ತಾನ್ರಿ? ಎಡಭಾಗದಿಂದ 25ನೇ ಆಗ್ತಾನ, 25. ಆ ಎಂಬುವರು ಬಲಭಾಗದಿಂದ ಎಂಟ್ರಿ ಚೇಂಜ್ ಆದರೂ ಚೇಂಜ್ ಆಗಲ್ಲ, ಒಂದು ಸ್ಥಾನ ಇಟ್ಟದ 12 ಅದ. 25 12 37 ಮೈನಸ್ 1 36. ಇದಕ್ಕೆ ಸೊ ಕರೆಕ್ಟ್ ಇತ್ತಂದ್ರೆ ಎಸ್ ಅಂತ ಒಂದು ಟೈಪ್ ಮಾಡಿ ಕಳಿಸಿ. ಎಸ್, ಓಕೆ. ಇನ್ನೊಂದು ಕ್ವಶನ್ ನೋಡೋಣ. ಈ ಕ್ವಶನ್ ಭಾಳ ಈಸಿ ಆಗಿದೆ, ಬಟ್ ಬಹಳಷ್ಟು ನಮ್ಮ ಸ್ಪರ್ಧಾ ಮಿತ್ರರು ಕನ್ಫ್ಯೂಸ್ ಅನ್ನ ಮಾಡ್ಕೊಂಡಿದ್ದಾರೆ. ಏನ್ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ನೋಡಿ. ಒಂದು ಸಾಲಿನಲ್ಲಿ ಒಬ್ಬ ವ್ಯಕ್ತಿಯ ಮೇಲೆ 15 ಜನ ಇದ್ದಾರೆ ಹಾಗೂ ಆ ವ್ಯಕ್ತಿಯ ಕೆಳಗಡೆ 12 ಜನ ಇದ್ದಾರೆ. ಆ ವ್ಯಕ್ತಿ ಬಿಟ್ಟು ಕೆಳಗಡೆ 12 ಜನ ಇದ್ದಾರೆ. ಹಾಗಾದ್ರೆ ಈ ಸಾಲಿನಲ್ಲಿರುವ ಜನಸಂಖ್ಯೆ ಎಷ್ಟು? ನೋಡಿ, ಇದು ಯಾವ ರೀತಿ ಇದೆ ಅಂತಂದ್ರೆ, ಇದೊಂದು ಸಾಲ ಅಂತ ತಿಳ್ಕೊರಿ. ಇಲ್ಲಿ ಒಬ್ಬ ವ್ಯಕ್ತಿ ಅದ, ನಿಮ್ಮ ವ್ಯಕ್ತಿ, ಈ ವ್ಯಕ್ತಿಯ ಮೇಲುಗಡೆ 15 ಜನರು ಇದ್ದಾರೆ ಅಂತ ಹೇಳಿದ್ದಾರೆ. ಕರೆಕ್ಟ್ ಇಲ್ಲಿ ನೋಡ್ರಿ, ಇದೇ ವ್ಯಕ್ತಿಯ ಕೆಳಗಡೆ 12 ಜನರು ಇದ್ದಾರೆ. ಹೌದಾ? ಈ ವ್ಯಕ್ತಿಯ ಮೇಲುಗಡೆ ಎಷ್ಟು ಜನ ಅದರಿ? 15 ಜನ ಇದ್ದಾರ. ಈ ವ್ಯಕ್ತಿಯ ಕೆಳಗಡೆ ಎಷ್ಟು ಜನ ಅದಾರ? 12 ಜನ ಅದಾರ. ಹಾಗಾದ್ರೆ ಈ ಸಾಲಿನಲ್ಲಿರುವ ಜನಸಂಖ್ಯೆ ಎಷ್ಟು ಅಂತ ಕೇಳಿದ್ರು. ಸೊ ಎಲ್ಲರೂ ಏನ್ ಮಾಡ್ತಾರೆ, 15 ಪ್ಲಸ್ 12 ಕೂಡಿಸ್ಕೊಂಡು ಒಂದು ಕಳೀತಾರೆ. ಯಾಕ ಹೇಳ್ತಾರೆ, ನೀವು ಹಂಗೆ ಹೇಳಿರಲ್ರಿ ಸರ್. ಇಲ್ಲ, ಈ ವ್ಯಕ್ತಿ ಬಿಟ್ಟು ಹೇಳಿದ್ದಾರೆ. ಈ ವ್ಯಕ್ತಿಯ ಮೇಲ್ಗಡೆ 15 ಜನ ಹಾಗೂ ಈ ವ್ಯಕ್ತಿಯ ಕೆಳಗಡೆ 12 ಜನ. ಇದಕ್ಕೆ ಏನ್ ಮಾಡ್ರಿ, ಈ ಮೂರು ಕೂಡ್ಸ್ಕೊಂಡ್ಬಿಡ್ರಿ. 15 ಪ್ಲಸ್ 12 ಮೇಲೆ 15 ಪ್ಲಸ್ ಕೆಳಗಿಂದು 12. ಈ ವ್ಯಕ್ತಿ ಒಬ್ಬ, ಯಾರು? ಈ ವ್ಯಕ್ತಿ ಒಬ್ಬ ಪ್ಲಸ್ 1, 15 ಪ್ಲಸ್ 12 ಎಷ್ಟಾಗ್ತದೆ ರೀ? 27 ಆಗ್ತದ. ಪ್ಲಸ್ 1 28 ಆಗ್ತದೆ.
ಹಾಗಾದ್ರೆ ಈ ಸಾಲಿನಲ್ಲಿರುವ ಜನಸಂಖ್ಯೆ ಎಷ್ಟಪ್ಪ ಅಂತಂದ್ರೆ 28. ಆನ್ಸರ್ is right, ನಾವು 28. ಅರ್ಥ ಆಗ್ತದ್ರಿ? ತಿಳಿತದ್ರಿ? ಎಸ್, ಧನ್ಯವಾದಗಳು. ಇನ್ನ ನಿಮಗೆ ಇನ್ನೊಂದು ಕ್ವಶನ್ಸ್ ಕೊಡ್ಬೋದು, ಆಗ ಅದಕ್ಕಾಗಿ ಕೊಡ್ತೀನಿ. ಇದು ಹೋಮ್ವರ್ಕ್ ಮಾಡ್ರಿ, ಇಲ್ಲ ಕಮೆಂಟ್ ಸೆಕ್ಷನ್ ಕಮೆಂಟ್ ಹಾಕಿ. ನಿಮ್ ಟೈಮ್ ಇದ್ರೆ ಕಮೆಂಟ್ ಹಾಕಿ, ಇಲ್ಲಾಂದ್ರೆ ಟೈಮ್ ಇಲ್ಲ ಅಂದ್ರೆ ಮತ್ತೆ ಯಾವಾಗ ಯಾವ ಕ್ಲಾಸಲ್ಲಿ ಹೇಳಕತ್ರಿ. ಎಸ್, ಇಲ್ಲೇನಿದೆ ಅಂತಂದ್ರೆ ಒಂದು ಸಾಲಿನಲ್ಲಿ ಒಬ್ಬ ವ್ಯಕ್ತಿಯ ಮೇಲೆ 25 ಜನರು ಇದ್ದಾರೆ ಹಾಗೂ ಆ ವ್ಯಕ್ತಿಯ ಕೆಳಗಡೆ 15 ಜನರು ಇದ್ದಾರೆ. ಹಾಗಾದ್ರೆ ಈ ಸಾಲಿನಲ್ಲಿರುವ ಜನಸಂಖ್ಯೆ ಎಷ್ಟು? ಇಲ್ಲಿ ನೋಡಿ, ಒಬ್ಬ ವ್ಯಕ್ತಿ ಅದಾನ, ಈ ವ್ಯಕ್ತಿಯ ಮೇಲೆ 25 ಜನ ಅದಾರ, ಈ ವ್ಯಕ್ತಿಯ ಕೆಳಗಡೆ 15 ಜನ ಅದಾರ ಅಂತೇಳಿ. ಈ ಸಾಲಿನಲ್ಲಿರುವ ಜನಸಂಖ್ಯೆ ಎಷ್ಟು? ಅನ್ಸೆಟ್ ಹಾಕ್ಸಿ, ಕಮೆಂಟ್ ಹಾಕ್ಸಿ ಬೇಗ ಬೇಗ. ಸೊ 41 ಆಗ್ತದೆ. ಎಷ್ಟಾಗ್ತದೆ ರೀ? 41. 25 ಪ್ಲಸ್ 15 40 ಪ್ಲಸ್ 1 41. ಹೆಂಗಾಗ್ತಂದ್ರೆ 25 ವ್ಯಕ್ತಿಯ ಮೇಲೆ, ವ್ಯಕ್ತಿಯ ಕೆಳಗಡೆ 15, ಎರಡು ಕೂಡ್ಸ್ಕೊಂಡ್ರೆ 41. ಆ ವ್ಯಕ್ತಿ ಒಬ್ಬ ಸಾಲಿನಾಗ ಅವನು, ಎಸ್, ಆ ವ್ಯಕ್ತಿ ಒಬ್ಬ 41. ಅರ್ಥ ಆಗ್ತದೆ ರೀ? ಎಸ್, ಇನ್ನಷ್ಟು KS, PSI, RRB, MTS ಹುದ್ದೆಗಳು ಏನ ನೀವು ಪ್ರಿಪೇರ್ ಆಗ್ತಿದ್ದೀರಿ, ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಯಾವುದಾದ್ರು ಕ್ವಶನ್ಸ್ ನಿಮ್ಗೆ ತಿಳಿಲಿಲ್ಲ ಅಂದ್ರೆ ನಾನು ಬಿಡಿಸೋ ಪ್ರಯತ್ನ ಮಾಡ್ತೀನಿ. ನನ್ನ ನಂಬರ್ ಏನಪ್ಪ ಅಂದ್ರೆ 6361254273. ಇದು ನನ್ನ ವಾಟ್ಸಪ್ ನಂಬರ್ ಆಗಿರ್ತದೆ ರೀ. ಕಮೆಂಟ್ ಸೆಕ್ಷನ್ ಕಮೆಂಟ್ ಹಾಕಿ. ಧನ್ಯವಾದಗಳು. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ, ನಾವು ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕೆ ಅನುಕೂಲ ಆಗ್ತದೆ. Thank you once again, ಧನ್ಯವಾದಗಳು.